ಈಸಿಯಾಗಿ ಫ್ಲಫಿಯಾಗಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನ ಹಾಕಿ ಎಗ್ ಹಾಕದೇನೆ ಸ್ಪಾಂಜ್ ಕೇಕ್ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವು ಇದನ್ನು ಕ್ರಿಸ್ಮಸ್ ಹಬ್ಬಕ್ಕೂ ಮಾಡ್ಕೋಬಹುದು, ನ್ಯೂ ಇಯರ್ಗೂ ಕೂಡ ಮಾಡ್ಕೋಬಹುದು, ಯಾರ್ದಾದ್ರು ಬರ್ಡೇ ಇದ್ದಾಗ ಕೂಡ ಮಾಡಬಹುದು, ಹಾಗೇನೂ ಕೂಡ ತಿನ್ನಲಿಕ್ಕೆ ಕೂಡ ಇದನ್ನು ಮಾಡ್ಕೋಬಹುದು. ಹಾಗಿದ್ರೆ ಬನ್ನಿ ಈ ಕೇಕ್ ಮಾಡಲಿಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನೋಡೋಣ. ಇಲ್ಲಿ ನಾನು ಮೈದಾ ಹಿಟ್ಟು 1¼ ಕಪ್ಪಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಸಕ್ಕರೆ 1 ಕಪ್ಪಷ್ಟು, ಹಾಲು 3/4 ಕಪ್ಪಷ್ಟು, ಅರಾರುಟ್ 1/4 ಕಪ್ಪಷ್ಟು. ನಿಮ್ಮ ಹತ್ರ ಅರಾರುಟ್ ಇಲ್ಲ ಅಂದರೆ ಕಾರ್ನ್ಫ್ಲೋರ್ ತೊಗೊಳ್ಳಿ. ಮೊಸರು ಅರ್ಧ ಕಪ್ಪಷ್ಟು, ವೆನಿಲಾ ಎಸೆನ್ಸ್ 1 ಟೀ ಸ್ಪೂನ್, ಹಾಗೆಯೇ ಎಣ್ಣೆ 1/4 ಕಪ್ಪಷ್ಟು ರಿಫೈನ್ಡ್ ಆಯಿಲ್ ತೊಗೊಂಡಿದ್ದೀನಿ. ಈಗ ಮೊದಲಿಗೆ ನಾವು ಟಿನ್ ರೆಡಿ ಮಾಡ್ಕೊಳ್ಳೋಣ. ಈಗ ಟಿನ್ ರೆಡಿ ಮಾಡಬೇಕಾದ್ರೆ ನಾನಿಲ್ಲಿ ಬಟರ್ ಪೇಪರ್ ತೊಗೊಂಡಿದ್ದೀನಿ. ಈ ಬಟರ್ ಪೇಪರ್ ಅಳತೆಯಿಂದ ಕಟ್ ಮಾಡ್ಕೋಬೇಕು. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೆ ಈ ಟಿನ್ನಿಗೆ ಎಣ್ಣೆ ಹಚ್ಚಿ, ಇಲ್ಲಾಂದರೆ ತುಪ್ಪ ಹಚ್ಚಿ ನೀವು ಸ್ವಲ್ಪ ಮೈದಾ ಅಥವಾ ಗೋಧಿ ಹಿಟ್ಟನ್ನು ಹೀಗೆ ಡಸ್ಟ್ ಮಾಡಿ ಎಲ್ಲ ಕಡೆಗೂ ಹಚ್ಕೊಂಡು ನೀವು ಅದರಲ್ಲಿನೂ ಕೂಡ ಕೇಕ್ ಬ್ಯಾಟರನ್ನು ಹಾಕಿ ಮಾಡ್ಕೋಬೋದು. ನಾನಿಲ್ಲಿ ಬಟರ್ ಪೇಪರ್ ತೊಗೊಂಡಿದ್ದೀನಿ. ಬಟರ್ ಪೇಪರನ್ನು ಅಳತೆಯಿಂದ ಕಟ್ ಮಾಡಿ ಇಲ್ಲಿ ಹಾಕ್ತಾಯಿದ್ದೀನಿ. ಮೊದಲಿಗೆ ಈ ಟಿನ್ನಿಗೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡಾದಮೇಲೆ ಇದರಲ್ಲಿ ಈ ಪೇಪರನ್ನು ನಾನು ಹಾಕ್ತಾಯಿದ್ದೀನಿ. ಮತ್ತು ಸುತ್ತಲೂ ಕೂಡ ನಾವು ಪೇಪರ್ ಹಾಕಬೇಕು. ಇವಾಗ ಇಲ್ಲಿ ಸೈಡಿಗೂ ಕೂಡ ನಾನಿಲ್ಲಿ ಪೇಪರ್ ಹಾಕ್ತಾಯಿದ್ದೀನಿ. ಈಗ ಇಲ್ಲಿ ಪೇಪರ್ ಹಾಕಿ ಆಗಿದೆ. ಪೇಪರ್ ಹಾಕಿದ ಮೇಲೇನೂ ಕೂಡ ನಾವು ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಹಾಕಿ ಸುತ್ತಲೂ ಮತ್ತು ಒಳಗಡೆ ಎಲ್ಲ ಕಡೆ ಹಚ್ಕೋಬೇಕು. ಈಗ ಇದನ್ನು ನಾವು ಪಕ್ಕಕ್ಕೆ ಇಡೋಣ. ಈಗ ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಈ ರಿಫೈನ್ಡ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಸಕ್ಕರೆ ಮತ್ತು ಮೊಸರು. ನಾನಿಲ್ಲಿ ಎಲ್ಲ ಸಾಮಗ್ರಿನೂ ಈ ಕಪ್ಪಿನ ಅಳತೆಯಿಂದ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಬೌಲ್ನಿಂದನೂ ಕೂಡ ನೀವು ತಗೋಬಹುದು. ಹಾಗೆಯೇ ಇಲ್ಲಿ ವೆನಿಲಾ ಎಸೆನ್ಸ್ ಹಾಕಿ, ವೆನಿಲಾ ಎಸೆನ್ಸ್ ಇಲ್ಲ ಅಂದರೆ ಏಲಕ್ಕಿಯನ್ನು ಕೂಡ ನೀವು ಹಾಕಬಹುದು. ಒಂದು 2ರಿಂದ 3 ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇನಿದೆಯಲ್ಲ ಸಕ್ಕರೆ ಎಣ್ಣೆ ಎಲ್ಲ ಏನಿದೆಯಲ್ಲ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ಇಲ್ಲಿ ನೋಡಿ, ಈಗ ಎಲ್ಲ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ಹಾಲು ಹಾಕ್ತಾಯಿದ್ದೀನಿ. 3/4 ಕಪ್ಪಷ್ಟು ನಾನಿಲ್ಲಿ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ಪಷ್ಟು ನಾನಿಲ್ಲಿ ಅರ್ಧ ಹಾಲನ್ನು ಹಾಕ್ತಾಯಿದ್ದೀನಿ.
ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡಿದ ನಂತರ ಈಗ ನಾನಿಲ್ಲಿ ಕುಕ್ಕರನ್ನು ಇಲ್ಲಿ ಬಿಸಿ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ಲೋ ಫ್ಲೇಮ್ನಲ್ಲಿ ಕುಕ್ಕರ್ ಮೊದಲು ಬಿಸಿ ಮಾಡಲಿಕ್ಕೆ ಇಡಿ. ನೋಡಿ, ಇಲ್ಲಿ ಲೋ ಫ್ಲೇಮ್ನಲ್ಲಿ ನಾನು ಕುಕ್ಕರ್ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈಗ ಇದರಲ್ಲಿ ಮೈದಾ ಹಾಕಿ ನಾವು ಸಾನಿಸ್ಬೇಕು. ಸಾನಿಸಿನೇ ತೊಗೋಬೇಕು, ಅಂದರೆ ಗಂಟು ಗಂಟು ಆಗಲ್ಲ. ಸಾನಿಸಿದರೆ ಈಸಿಯಾಗಿ ನಾವು ಮಿಕ್ಸ್ ಮಾಡಬಹುದು. ಹಾಗೆಯೇ ಅರಾರುಟ್ ಕೂಡ ಹಾಕಿ ಇಲ್ಲಿ ಸಾನಿಸ್ತಾ ಇದ್ದೀನಿ. ಈಗ ಇದನ್ನು ಗಂಟು ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಇಲ್ಲಿ ನೋಡಿ, ಈ ರೀತಿಯಾಗಿ ನಾನು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಈಗ ಇದರಲ್ಲಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದೆಯಲ್ಲ, ಅದನ್ನು ನೋಡಿ ಇಲ್ಲಿ ನಾನು ಇಲ್ಲಿ ಇನೋ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಬೇಕಿಂಗ್ ಸೋಡಾ ಆಗಲಿ ಬೇಕಿಂಗ್ ಪೌಡರ್ ಆಗಲಿ ಹಾಕ್ತಾಯಿಲ್ಲ, ಇನೋ ಹಾಕಿದ್ದೀನಿ. ಇನೋ ಹಾಕಿ ಇದನ್ನು ಬೇಗ ಬೇಗ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಮೇಲಿಂದ ಹಾಲು ಹಾಕ್ತಾಯಿದ್ದೀನಿ. ಅರ್ಧ ಕಪ್ಪಿನ ನಾವು ಹಾಲಿಟ್ಟಿದ್ದೀವಲ್ಲ, ಆ ಹಾಲನ್ನು ಹಾಕಿ ಬೇಗ ಬೇಗ ಇದನ್ನು ಮಿಕ್ಸ್ ಮಾಡಬೇಕು, ಲೇಟ್ ಮಾಡಬಾರ್ದು. ಬೇಗ ಮಿಕ್ಸ್ ಮಾಡಿದ ಕೂಡಲೇ ಇದನ್ನು ನಾವೇನು ಟಿನ್ ರೆಡಿ ಮಾಡಿ ಇಟ್ಟಿದ್ದೀವಲ್ಲ, ಆ ಟಿನ್ನಲ್ಲಿ ಟ್ರಾನ್ಸ್ಫರ್ ಮಾಡಿ ಇದನ್ನು ನಾವು ಕುಕ್ ಮಾಡಲಿಕ್ಕೆ ಇಡಬೇಕು. ಈಗ ಇಲ್ಲಿ ನಾನು ಈ ಟಿನ್ನಲ್ಲಿ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಈ ರೀತಿಯಾಗಿ ಮಾಡಿ ಈಗ ಮೇಲ್ಗಡೆಯಿಂದ ನೀವು ಏನಾದರೂ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು, ಇಲ್ಲಾಂದರೆ ಟೂಟಿ ಫ್ರೂಟಿ, ಚೆರ್ರಿ ಏನಾದರೂ ಇದ್ರೂ ನೀವು ಅದನ್ನು ಹಾಕಿ ಅಲಂಕಾರ ಮಾಡಿ ನೀವು ಕುಕ್ ಮಾಡಲಿಕ್ಕೆ ಇಡಬಹುದು.
ಇಲ್ಲ ನೀವು ಹಾಗೇನೂ ಕೂಡ ಮಾಡ್ಕೋಬಹುದು.
ಈಗ ಇಲ್ಲಿ ಒಂದು ಸ್ಟ್ಯಾಂಡ್ ಇಡ್ತಾ ಇದ್ದೀನಿ ನಾನು ಕುಕ್ಕರ್ನಲ್ಲಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ತಳಕ್ಕೆ ನಾನು. ಮತ್ತು ಕುಕ್ಕರ್ ಮುಚ್ಚಳಕ್ಕೆ ನಾನು ಇದನ್ನು ಹಾಕಲಿಲ್ಲ, ರಬ್ಬರ್ ಹಾಕಲಿಲ್ಲ. ಹಾಗೆಯೇ ಸೀಟಿನೂ ಕೂಡ ಹಾಕಬಾರ್ದು. ಇಲ್ಲಿ ಕುಕ್ಕರಿಂದು ಸೇಫ್ಟಿ ವಾಲ್ ಹೋಗಿದೆ, ಹೀಗಾಗಿ ನಾನು ಈ ಪೇಪರನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಇಲ್ಲಿ 45 ನಿಮಿಷ ನಾವು ಇದನ್ನು ಇಟ್ಟು ಬೇಕ್ ಮಾಡಬೇಕು.
ನನಗೆ ಇದು ಕುಕ್ ಮಾಡಲಿಕ್ಕೆ ಒಂದು 10 ನಿಮಿಷ ಹೆಚ್ಚು ಟೈಮ್ ಬೇಕಾಯಿತು. ಯಾಕೆಂದರೆ ಅದು ನಾವು ಪೇಪರ್ ಹಾಕಿದ್ದಕ್ಕೆ ಏನಾದರೂ ಇರಬಹುದು ಏನೋ ಗೊತ್ತಿಲ್ಲ. ಹಾಗೆಯೇ ನಾವು ಬೆಂಕಿ ಇಡ್ತೀವಿ ನೋಡಿ, ಒಲೆ ಉರಿ, ಅದು ಕೂಡ ಹೆಚ್ಚು ಕಮ್ಮಿಯಾಗಿಯೂ ಕೂಡ ಆಗಬಹುದು. ಆದರೆ ಸಾಫ್ಟಾಗಿ ಸ್ಪಾಂಜಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಕೇಕು. ಇದನ್ನು ಈ ರೀತಿ ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ ಈಗ.
ಈಗ ಇಲ್ಲಿ ನೋಡಿ ಕೇಕ್ ರೆಡಿಯಾಗಿದೆ. ನೋಡಿ ಎಷ್ಟು ಸ್ಪಾಂಜಿಯಾಗಿ ಆಗಿದೆ ಕೇಕ್.
ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಇನ್ನಷ್ಟು ಸುಲಭದ ಅಡುಗೆಗಳನ್ನು ನೋಡಲಿಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೀವು ನೋಡ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಆಗಿದೆ ಕೇಕು. ನೋಡಿ ಇಲ್ಲಿ ಎಷ್ಟು ಸ್ಪಾಂಜಿಯಾಗಿ ಆಗಿದೆ ಕೇಕು, ತುಂಬ ಚೆನ್ನಾಗಾಗಿದೆ. ಎಲ್ಲರಿಗೂ ಧನ್ಯವಾದಗಳು.